ಲಜ್ಜೆಗೆಟ್ಟ ಸರ್ಕಾರ ಈ ರೀತಿ SITಗೆ ತನಿಖೆಯನ್ನ ಮಾಡಿಸಿ ಆಲ್ಮೋಸ್ಟ್ ಎಷ್ಟು ಕಡೆ ಇಷ್ಟು ಹಗ್ದ್ರು ಕೂಡ ಏನೂ ಸಿಗ್ದಲೇ ಇದ್ರು ಕೂಡ ಇವಾಗ್ಲಾರು ಬುದ್ಧಿ ಕಲ್ತು ಇದನ್ನ ನಿಲ್ಲಿಸಬೇಕು. ಸಿದ್ದರಾಮಯ್ಯ ಅವರು ಸ್ವತಃ ಧರ್ಮಸ್ಥಳಕ್ಕೆ ಬರಬೇಕು, ಕ್ಷಮೆಯನ್ನ ಕೇಳಬೇಕು. ಸರ್ಕಾರಕ್ಕೆ ಇದನ್ನ ಜಪ್ತಿ ಮಾಡುವಂತ ಒಂದು ಹುನ್ನಾರನು ಕೂಡ ಇದ್ರು ಇರಬಹುದು. ಖಂಡಿತವಾಗ್ಲೂ ಅವರು ಫೇಲ್ಯೂರ್ ಆಗಿದ್ದಾರೆ. ಮಂಜುನಾಥನ ಸನ್ನಿಧಿಯಲ್ಲಿ ಬಂದು ಕ್ಷಮಾಪಣೆಯನ್ನ ಕೇಳಬೇಕು. ಇಲ್ಲ, ಖಂಡಿತವಾಗ್ಲೂ ನಾವು ಬರಬೇಕು ಅಂತ ಇತ್ತು. Because of session ಇಂದ ಲೇಟ್ ಆಯ್ತು. ಬಟ್ ಇದು ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಳುವಂಥ ಒಂದು ಸಿಚುಯೇಷನ್. ಈ ನಿಟ್ಟಿನಲ್ಲಿ ಈ ಸ್ಟ್ಯಾಂಡನ್ನು ತಗೋಬೇಕು ಅಂತಂದರೆ ನಾವೆಲ್ಲ MLA ಶಾಸಕರು ಬಂದು ಇಲ್ಲಿ ಬಂದು ಏನು ಹೋರಾಟ ಅಂತಲ್ಲ, ಬಂದು ಒಂದು ದರ್ಶನ ಮಾಡಬೇಕು, ಒಂದು ವೀರೇಂದ್ರ ಹೆಗ್ಗಡೆ ಅವರಿಗೆ ಮಾತಾಡಿ ಹೋಗಬೇಕು ಅಂತ ಬಂದಿದ್ದು. ಬಟ್ ಆದರೆ ಏನು ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಈಗ ಅಪ್ಪರ್ ಹೌಸಲ್ಲಿ ನಾವು ನೆಕ್ಸ್ಟ್ ಈ ಸೋಮವಾರದಿಂದ ತಗೊತಾ ಇದ್ದೀವಿ. ಯಾಕೆಂದರೆ ಲೋವರ್ ಹೌಸಲ್ಲಿ ಚರ್ಚೆ ಆಗಿದೆ ಇದ್ರ ಬಗ್ಗೆ. ಅಂದರೆ ಈ ರೀತಿ ಹಿಂದೂಗಳ ಒಂದು ಅಸ್ಮಿತೆಯನ್ನು ಅಳಿಸುವಂಥದ್ದನ್ನು, ಹಿಂದೂಗಳ ಇದನ್ನ ಒಂದು ಕ್ವಶನ್ ಮಾಡುವಂಥ ಒಂದು ಯಾಕೆ ಈ ರೀತಿ ನಮ್ಮ ಲೆಫ್ಟಿಸ್ಟ್ಗಳು ಮಾಡ್ತಾ ಇದ್ದಾರೆ ಅನ್ನೋದೊಂದು ಒಂದನ್ನ ಎತ್ತಿಡಿಬೇಕಾಗ್ತದೆ. ಈ ಸರ್ಕಾರ ಲಜ್ಜೆಗೆಟ್ಟ ಸರ್ಕಾರ ಈ ರೀತಿ SITಗೆ ತನಿಖೆಯನ್ನು ಮಾಡಿಸಿ ಆಲ್ಮೋಸ್ಟು ಎಷ್ಟು ಕಡೆ ಇಷ್ಟು ಹಗ್ದ್ರು ಕೂಡ ಏನೂ ಸಿಗ್ದಲೇ ಇದ್ರು ಕೂಡ ಇವಾಗ್ಲಾರು ಬುದ್ಧಿ ಕಲಿತು ಅಟ್ಲೀಸ್ಟ್ ಇದನ್ನು ನಿಲ್ಲಿಸಬೇಕು. ಮತ್ತು ಸಿದ್ದರಾಮಯ್ಯವರು ಸ್ವತಃ ಧರ್ಮಸ್ಥಳಕ್ಕೆ ಬರಬೇಕು, ಕ್ಷಮೆಯನ್ನು ಕೇಳಬೇಕು ಅಂತ ನಮ್ಮ ಬೇಡಿಕೆಯನ್ನು ಖಂಡಿತವಾಗ್ಲೂ ನಾವು ನಾಳೆ ಸದನದಲ್ಲಿ ಮಂಡಿಸಲಿದ್ದೇವೆ. ರಾಜಕೀಯಕ್ಕೆ ಹೇಗೆ ಬಳಸೋದು? ನಮ್ಮ BJPಯ ಮುಖ್ಯ ಅಜೆಂಡಾನೇ ಹಿಂದುತ್ವ. ಆ ಹಿಂದುತ್ವಕ್ಕೆ ಯಾವ್ದಾದ್ರು ಧಕ್ಕೆ ಬಂದಾಗ ಅದರಲ್ಲಿ ಏನು ರಾಜಕೀಯ ಮಾಡಿದ್ದು? ರಾಜಕೀಯ ಖಂಡಿತ ಅಲ್ಲ. ಖಂಡಿತವಾಗ್ಲೂ ನಾವು ಎಲ್ಲ ಯಾವಾಗಲೂ ನಾವು ಹಿಂದೂಗಳ ಪರ. ನಮ್ಮ ಯಾವುದೇ ಒಂದು ಧಾರ್ಮಿಕ ಸಂಸ್ಥೆಗಳು ಈ ರೀತಿ ತೊಂದರೆ ಆದಾಗ ಯಾವಾಗಲೂ ನಾವು ಹೋರಾಡಿದ್ದೇವೆ ಮತ್ತು ಮುಂದೆ ಹೋರಾಟವನ್ನು ಖಂಡಿತವಾಗ್ಲೂ ಮಾಡ್ತೇವೆ. ಅಲ್ಲ, ಖಂಡಿತವಾಗ್ಲೂ ಅವ್ರದ್ದು ದುರುದ್ದೇಶ ಇದೆ. ಯಾಕೆಂದ್ರೆ ಎಲ್ಲ ಧರ್ಮಕ್ಷೇತ್ರಗಳು ಮುಂಚೆ ಈ ಕ್ಷೇತ್ರಗಳಲ್ಲಿ ಈ ರೀತಿಯ ತೊಂದರೆಗಳನ್ನು ಮಾಡೋದು ಮತ್ತೆ ಅದನ್ನ ಏನು ಗೊತ್ತಿಲ್ಲ, ಸರ್ಕಾರಕ್ಕೆ ಇದನ್ನ ಜಪ್ತಿ ಮಾಡುವಂತ ಒಂದು ಹುನ್ನಾರನೂ ಕೂಡ ಇದ್ರು ಇರ್ಬೋದು. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಅವರು ಫೇಲ್ಯೂರ್ ಆಗಿದ್ದಾರೆ. ಅವರ ಏನು ಈ ಕಳಂಕವನ್ನ ತಗೊಂಡಿದೆ ಕಾಂಗ್ರೆಸ್ ಗೌರ್ಮೆಂಟು, ಸಿದ್ದರಾಮಯ್ಯರು ಅವರು ಬರಬೇಕು, ಇಲ್ಲಿ ಬಂದು ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಬಂದು ಕ್ಷಮಾಪಣೆಯನ್ನು ಕೇಳಬೇಕಾಗ್ತದೆ.
ಜಪ್ತಿ ಅಂದ್ರೆ ಮುಜರಾಯಿ ಇಲಾಖೆಗೆ ತಗೊಳ್ಳೋದು ತೆಕ್ಕೆ ತಗೊಳ್ಳೋದು ಆ ಥರ.
ಖಂಡಿತವಾಗ್ಲೂ ಅದೇ ತರ ಅನಿಸ್ತದೆ ನೋಡ್ಲಿಕ್ಕೆ. ಯಾಕೆ ಅಂತಂದ್ರೆ ಅವರೆಲ್ಲ ಈ ಹುನ್ನಾರ ನೋಡಿದ್ರೆ ಇಷ್ಟು ಲಕ್ಷಾಂತರ ಭಕ್ತಾದಿಗಳು ಬಂದು ಇಷ್ಟು ವರ್ಷದ ಒಂದು ನಂಬಿಕೆಯನ್ನ ಬಂದು ಅಳಿಸುವಂತ ಒಂದು ಕಾರ್ಯ ಇದೆಯಲ್ಲ, ಇದು ಖಂಡಿತವಾಗ್ಲೂ ಒಂದು ರಾಜಕೀಯ ಹುನ್ನಾರನೆ ಅಂತ ಹೇಳ್ಬೋದು.
Thank you sir.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.comನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.